ನಮಸ್ಕಾರ. ಬರಹಗಾರರು, ಸಾಮಾಜಿಕ ಹೋರಾಟಗಾರರೂ ಆದ ರೂಪ ಹಾಸನ ಅವರ ಕವಿತೆಯೊಂದನ್ನು ಇವತ್ತು ಓದುತ್ತಿರುವೆ. ಮಹಾಪರಿನಿರ್ವಾಣ. ಒಂದು. ಕಾಂಡವೇ ಶಿಲೀಕೃತಗೊಂಡು ಕಲ್ಲಾದ ಪಳೆಯುಳಿಕೆ, ಮರಗಲ್ಲಿನಲ್ಲಿ ಕೆತ್ತಿದ ಬುದ್ಧನಿಗೆ ಅವಳಡುಗೆ ಮನೆಯೀಗ ತಪೋವನ. ನೀಳ ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕೂತ ಅವನೊಂದಿಗೆ ಅವಳ ನಿತ್ಯ ಕಸುಬಿನಲ್ಲೇ ಮೌನ ಜುಗಲ್ಬಂದಿ. ಎರಡು. ಸೊಪ್ಪು ಸೋಸುತ್ತಾ, ಕಾಳು ಬಿಡಿಸುತ್ತಾ, ಪಾತ್ರೆ ತೊಳೆಯುತ್ತಾ, ಮಗುವಿಗೆ ಹಾಲೂಡಿ ಲಾಲಿ ಹೇಳುತ್ತಾ ಮರಗಲ್ಲ ಬುದ್ಧನನ್ನು ನೆಟ್ಟಿದ್ದಾಳೆ ಹೆಣ್ಣ ಪ್ರತಿರೂಪದ ಮೃತ್ತಿಕೆಯಲ್ಲಿ. ಮೂರು. ಗಡಿಬಿಡಿಯಲಿ ಕೈ ಸುಟ್ಟು ಬೆರಳು ಕೊಯ್ದು ಜಾರಿ ಬಿದ್ದು ನೋವು ಉಮ್ಮಳಿಸಿ ಬಿಕ್ಕಳಿಸಿದ ಸದ್ದು. ಒಂದಿಷ್ಟೇ ಕಣ್ತೆರೆದು ನೋಡಿ ತಟ್ಟನೆ ಮುಚ್ಚುವ ತಥಾಗತ. ಅವಳ ನೋವಿಗೆ ಮಿಡುಕುವನೆ. ತನ್ನ ಸಂಘಕ್ಕೆ ಹೆಣ್ಣ ನಿರಾಕರಿಸಿ ಅವಳೊಡಲನೆ ಅಪಮಾನಿಸಿ ಈ ಹಸಿಮಣ್ಣನೊದ್ದು ಮೇಲೆರಿದವನು. ನಾಲ್ಕು. ಆದರೀಗ ಈರುಳ್ಳಿ ಹೆಚ್ಚುವ ನೆವದಲ್ಲಿ ಒಳಗಿನ ಸಂಕಟಕ್ಕೇ ಬಾಯಿ ಬಂದು ದಳ ದಳ ಉದುರುವ ಅವಳ ಕಣ್ಣೀರಿಗೆ ಈಗೀಗ ಅವನ ಕಣ್ಣಂಚಿನಲ್ಲೂ ಕಂಡೂ ಕಾಣದಂತೆ ನೀರಪಸೆಯೇ. ಐದು. ಒಲೆಯ ಕಾವಿಗೆ ಬಿಸಿಯಾಗಿ, ಕುಳಿರ್ಗಾಳಿಗೆ ತಂಪಾಗಿ, ಜೋಗುಳಕ್ಕೆ ನಿದ್ದೆಯಾಗಿ, ಪಾತ್ರೆ ಸಪ್ಪಳಕ್ಕೆ ಕಿವಿಯಾಗಿ, ಅಡುಗೆ ಘಮಕ್ಕೆ ವಾಸನೆಯಾಗಿ, ಅವಳ ತುಡುಮುಡಿಕೆಗೆ ಕಣ್ಣಾಗಿ ಅರಳುತ್ತಿವೆ ಅವನೊಳ ಹೊರಗು ಬುದ್ಧನೆನಿಸಿಕೊಂಡು ಮುಕ್ಕಾಗಿ ಮಿಕ್ಕುಳಿದ ಸಾಕ್ಷಿಗಾಗಿ. ಆರು. ಹೆಣ್ಣ ಮಿಡಿತದ ಮೃತ್ತಿಕೆಯಲ್ಲಿ ನೆಟ್ಟ ಮರಗಲ್ಲ ಬುದ್ಧನಿಗೀಗ ನೆಲದಾಳದಲ್ಲೆಲ್ಲ ಬೇರು, ಕೈಕಾಲು ಎದೆ ತಲೆಗಳೆಲ್ಲ ಚಿಗುರು, ಕಣ ಕಣದ ಚಲನೆಗೂ ಮಿಡಿವ, ಹೆಣ್ಣ ನೋವಿಗೂ ತುಡಿವ ಅವನೀಗ ಮರ್ತ್ಯಲೋಕದ ಕೂಸು. ಧನ್ಯವಾದ.